ಬಿಸಿಲು ಮತ್ತು ಬೆಳಕಿನ ಫುಲ್ ಅಡ್ವಾಂಟೇಜ್ ಯಾವಾಗ ಸಿಗುತ್ತೆ? ಲೇಔಟಲ್ಲಿ ಇನ್ಯಾರೂ ಮನೆ ಕಟ್ಟಿರಬಾರ್ದು ಈಸ್ಟ್ಗೆ. ಅಪಾರ್ಟ್ಮೆಂಟ್ಸಲ್ಲಿ ಬಾಗಿಲುಗಳನ್ನು ಸೌತ್ಗಾದರೂ ಇಟ್ಕೋಬೋದು, ವೆಸ್ಟ್ಗಾದರೂ ಇಟ್ಕೋಬೋದು. ಅಡ್ವಾಂಟೇಜ್ ಅಪಾರ್ಟ್ಮೆಂಟ್ಸಲ್ಲಿ ಏನಿರುತ್ತೆ ಅಂದರೆ, ನಾವು ಮನೆ ಕಟ್ಟಬೇಕಾದ್ರೆ ನಮಗೊಂದು ಹೈಟಿನ ರೆಸ್ಟ್ರಿಕ್ಷನ್ ಇದೆ. ಇಂಡಿವಿಜುವಲ್ ಮನೆ ಕಟ್ಟಬೇಕಾದ್ರೆ ಒಂದು ಫ್ಲೋರು, ಎರಡು ಫ್ಲೋರು, ಮ್ಯಾಕ್ಸಿಮಮ್ 3 ಫ್ಲೋರ್ ಕಟ್ಟುವ ಅಡ್ವಾಂಟೇಜ್ ಇದೆ. ನನಗೆ ಡೋರೆಲ್ಲ ಇಂಪಾರ್ಟೆಂಟ್. ಡೋರ್ ನಾನು ಯಾವಾಗಲೂ ಹಾಕಿರ್ತೀನಿ. ಓಪನಿಂಗ್ ಎಕ್ಸಿಟ್ ಏನು? ಕಿಟಕಿಗಳು. ಅಪಾರ್ಟ್ಮೆಂಟ್ಸಲ್ಲಿ ಎತ್ತರಕ್ಕೆ ಹೋದ ಹಾಗೆಲ್ಲ ಈಸ್ಟ್ ಫೇಸಿಂಗ್ ಕಿಟಕಿಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನಾವೇನು ಅನ್ಕೋತೀವಿ, ಈಸ್ಟ್ ಅಂದ ತಕ್ಷಣ ಯಾವುದೋ ಒಂದು ಪರ್ಟಿಕ್ಯುಲರ್ ಡೆಫಿನೆಟ್ ದಿಕ್ಕು ಅಂತ, ಸೂರ್ಯ ಹುಟ್ಟುವ ದಿಕ್ಕನ್ನು ನಾವು ಈಸ್ಟ್ ಅನ್ಕೋತೀವಿ. ಅದು ಬರವಣಿಗೆಗೆ ಈಸ್ಟ್ ಅಂದರೆ ಓಕೆ, ಆದರೆ ಸೂರ್ಯ ಹುಟ್ಟುವ ದಿಕ್ಕೇ ಆದರೆ ಡಿಸೆಂಬರಲ್ಲಿ ಈ ಮೂಲೆಯಲ್ಲಿರುತ್ತೆ, ಏಪ್ರಿಲ್ ಜೂನ್ ಅಷ್ಟೊತ್ತಿಗೆ ಈ ಮೂಲೆಗೆ ಬಂದಿರುತ್ತೆ. ಸೌತ್ ಈಸ್ಟಿಂದ ನಾರ್ತ್ ಈಸ್ಟಿಗೆ ಫ್ಲೋ ಆಗುತ್ತೆ. ಇನ್ನು 6 ತಿಂಗಳು ನಾರ್ತ್ ಈಸ್ಟಿಂದ ಸೌತ್ ಈಸ್ಟಿಗೆ ಫ್ಲೋ ಆಗುತ್ತೆ. ಇದು ಸೂರ್ಯನ ಪಥ. ಸೊ ಹಾಗಾಗಿ east is not a definite east. ಅದರ ಅಡ್ವಾಂಟೇಜಸ್ಸು ಕಟ್ಟುವಾಗ, ಮನೆ ಕಟ್ಟುವಾಗ ಅದನ್ನು ನೋಡಿಕೊಂಡ್ರೆ ಆಯ್ತು.
ಓಕೆ, ನೀವು ಹೇಳಿದ ಆಕ್ಚುಲಿ ಎಷ್ಟು ಸಮಾಧಾನ ಅಂದ್ರೆ, there is one typical notion ಇದೆ, is to north ಆಗ್ಬಿಟ್ರೆ ಏನು ನೋಡೋಷ್ಟಿಲ್ಲ, ಅಕಸ್ಮಾತ್ ವೆಸ್ಟ್ ನೀನು ಇಲ್ಲಿ ಬಂದಿದ್ದಕ್ಕೆ ಹೀಗಾಗಿದ್ದು, ನೀನು ಈ ದಿಕ್ಕಲ್ಲಿರೋದಕ್ಕೆ ಹೀಗಾಗಿದ್ದು ಅಂತಂದ್ರೆ ಎಲ್ಲಾ ಕಡೆ ಡಿಸ್ಅಡ್ವಾಂಟೇಜ್ ಇದೆ ಅನ್ನುವ I don't know ಅಂತ ಸ್ಯಾಡಿಸ್ಟಿಕ್ ಸಮಾಧಾನ ಬರುತ್ತೆ ಅಂತ ಹೇಳಿ.
ಇಲ್ಲ, ನಮಗೆ ಕ್ಲಾರಿಟೀಸ್ ಯಾವುದ್ರಲ್ಲೂ ಇಲ್ಲ. ಕ್ಲಾರಿಟೀಸ್ ತಿಳ್ಕೊಳ್ಳುವ ಪ್ರಯತ್ನವನ್ನು ನಾವು ಮಾಡಿರಲ್ಲ.
ಮಾಡಿಲ್ಲ.
ಸೊ ಕ್ಲಾರಿಟೀಸ್ ತಿಳ್ಕೊತಾ ಬಂದಷ್ಟು ಕೂಡ ನಮಗೆ ನಮ್ಮ ಸ್ಟ್ರೆಂತ್ಸ್ ಗೊತ್ತಾಗತ್ತೆ, ನಮ್ಮ ಸೈಟಿನ ಸ್ಟ್ರೆಂತು, ನಮ್ಮದೇ ಸೈಟಿನ ವೀಕ್ನೆಸ್ ಗೊತ್ತಾಗತ್ತೆ, ನನಗೇನು ಥ್ರೆಟ್ಸ್ ಇದೆ ಗೊತ್ತಾಗತ್ತೆ, ನನಗೇನು ಆಪರ್ಚುನಿಟೀಸ್ ಇದೆ ಆ ಸೈಟಲ್ಲಿ ಗೊತ್ತಾಗುತ್ತೆ.
ಕರೆಕ್ಟ್ ಕರೆಕ್ಟ್.
ಇದನ್ನು ನಾವು ಸ್ವಾಟ್ ಅನಾಲಿಸಿಸ್ ಅಂತೀವಿ.
Perfect. Correct.
ಈ ಸ್ವಾಟ್ ಅನಾಲಿಸಿಸ್ನ ಬರೀ ನಾವು ಮ್ಯಾನೇಜ್ಮೆಂಟಿಗೆ ಹಾಕೋಬೇಕಾಗಿಲ್ಲ, ಸೈಟ್ಗೂ ಹಾಕೋಬೋದು, ಮನೆ ಕಟ್ಟುವಾಗಲೂ ಹಾಕೋಬೋದು.
Correct. ಪರ್ಫೆಕ್ಟ್.
ವಾಸ್ತುವಲ್ಲಿ ಒಂದು ಸ್ವಲ್ಪ ಕೇರ್ ಇಟ್ಕೊಂಡಿದ್ರೆ ಆಯ್ತು. ಕೇರ್ ಯಾರು? ವಾಸ ಮಾಡುವವರು.
ಇನ್ಯಾರ್ದೋ ಮೇಲೆ ಹಾಕಕ್ ಆಗಲ್ಲ ನಾವು.
ಆರ್ಕಿಟೆಕ್ಟ್ ಹೇಳಲಿಲ್ಲ ನನಗೆ ಅಂತ ಹೇಳುವ ಹಾಗಿಲ್ಲ, ವಾಸ್ತು ಕನ್ಸಲ್ಟೆಂಟ್ ನನಗಿದನ್ನ ಹೇಳಲಿಲ್ಲ ಅನ್ನುವ ಹಾಗಿಲ್ಲ.
ಎಕ್ಸಾಕ್ಟ್.
ಬೈಯರ್ಸ್ ಬಿವೇರ್ ಅಂತ ಒಂದಿದೆ. ಹಾಗೆ ನಂದೊಂದು ಲೀವರ್ಸ್ ಬಿವೇರ್ ಅಂದರೆ ಬದುಕಿರುವವರು ಜಾಗರೂಕರಾಗಿರಿ, ಮನೆ ಕಟ್ಟುವವರು ಜಾಗರೂಕರಾಗಿರಿ, ಸೈಟ್ ತೆಗೆದುಕೊಳ್ಳುವವರು ಜಾಗರೂಕರಾಗಿರಿ, ಜಾಗರೂಕರಾಗಿರಿ. ಸೊ ಈಸ್ಟ್ ಫೇಸಿಂಗ್ ಬಂದಾಗ ಒಂದು ಸ್ವಲ್ಪ ಅಡ್ವಾಂಟೇಜ್ ಇದೆಯಾ ಇಲ್ವಾ ತಿಳ್ಕೊಂಡ್ರೆ ಸಾಕು.
ಇನ್ನೊಂದಷ್ಟು ಕೇಸ್ ಸ್ಟಡೀಸ್ ಹೇಳ್ಬೋದಾ ಇದೇ ತರ? ಅಂದ್ರೆ ನಾವು ನಾರ್ತ್ ಅಥವಾ ಈಸ್ಟ್ ಅನ್ಕೊಳ್ತೀವಿ, which is not so advantage ನಮಗೆ ಅನ್ನೋ.
ಈಗ ನನ್ನದೇ ಮನೆ,
ಅಗೇನ್ ಓಕೆ,
ನನ್ನದೇ, ನನಗೆ ನನ್ನ ಮನೆಯಲ್ಲಿ ಏನೇನು ನಡೀತಾ ಇದೆ ನಂಗೆ ಅರ್ಥ ಆಗಿದೆ.
ಕರೆಕ್ಟ್.
ನಮ್ಮ ಮನೆಯಲ್ಲಿ ಕಳೆದ 35 ವರ್ಷ ಒಂದು ಸಾವಾಗಿದೆ, ಅದು ನನ್ನ ತಂದೆದು. 1990 ಒಂದು ಸಾವು. ಅದಕ್ಕಿಂತ 10 ವರ್ಷ ಮುಂಚೆ, 15 ವರ್ಷ ಮುಂಚೆನೂ ಇಲ್ಲ, ಕಳೆದ 34 ವರ್ಷನೂ ಇಲ್ಲ.
ಓಕೆ.
ಅಂದರೆ 49 ಇಯರ್ಸ್ ನನ್ನ ಮನೇಲಿ ಒಂದು ಸಾವಾಗಿದೆ, ಅಥವಾ 45 ಇಯರ್ಸ್ ಒಂದು ಸಾವಾಗಿದೆ.
ಹ್ಮ್ ಹ್ಮ್ ಹ್ಮ್
ಸಹಜ ಅಲ್ವಾ?
ಡೆಫಿನೆಟ್ಲಿ.
ಅನಾರೋಗ್ಯ ತುಂಬ ಆಗಿದೆ, ಹಣದ ಏರುಪೇರುಗಳು ತುಂಬ ಆಗಿದೆ, ಸಹಜ ಅಲ್ವಾ?
ಎಲ್ಲರ ಲೈಫಲ್ಲೂ ಬರುತ್ತೆ ಅದು.
ಬಿಸ್ನೆಸ್ ಏರುಪೇರುಗಳಾಗಿದೆ, ಸಹಜ ಅಲ್ವಾ?
ಹೌದು, ಕರೆಕ್ಟ್.
ಸಾಲಗಳಾಗಿದೆ, ಸಾಲಗಳ ರಿಲೇಟೆಡ್ ಅವಮಾನಗಳಾಗಿದೆ, ಸಹಜ ಅಲ್ವಾ? ಯಾರು ಇದೆಲ್ಲ ಇಲ್ಲದೆ ಇಲ್ಲ ಅಲ್ವಾ? ರಾಜ ಆದರೂ ಅದಕ್ಕೆ ಅವರೆಲ್ಲ ಅದಕ್ಕೆಲ್ಲ ಬೆಲೆ ತರಲೇಬೇಕಲ್ವಾ? ಒಂದು ರಾಜನಿಗೆ ಯುದ್ಧ ಆಗಲೇಬೇಕಲ್ವಾ? ಅವಾಗಲೇ ಅಲ್ವಾ ರಾಜ? ಹಾಗೆ ಈ ಎಲ್ಲವೂ ಆದಾಗ ಅದು ಒಂದು ನಾರ್ಮಲ್ ಲೈಫ್ ಅಂತ. ನನ್ನ ಮನೆಯಲ್ಲಿ ಸಾವಾಗೋಯ್ತು ಅಬ್ನಾರ್ಮಲ್ ಅಂತ ಹೇಳುವ ಹಾಗಿಲ್ಲ. ಯಾವಾಗ ಅಬ್ನಾರ್ಮಲ್ ಆಗತ್ತೆ? ನಾನು ನನ್ನದೇ ಕೇಸ್ ಹಿಸ್ಟ್ರಿಗಳನ್ನು ತಗೊಂಡು ತಗೊಂಡು ಮತ್ತೆ ಹೇಳ್ತಾ ಇದ್ದೀನಿ. ನನ್ನ ಮನೆ ಇದು ಅಂತ. ಈಗ ನಾನೊಂದು ಹೊಸ ಮನೆಗೆ ಕಳೆದ 1.5 ವರ್ಷದ ಹಿಂದೆ ಶಿಫ್ಟ್ ಆದೆ, 2022 ನವೆಂಬರ್.
ಓಕೆ.
ನಾನು ಅಂದ್ಕೊಂಡೆ ಇಲ್ಲಿ ತುಂಬ ಚೆನ್ನಾಗಿದೆ, ಈಸ್ಟ್ ಫೇಸಿಂಗು, ನಮ್ಗೆ ಇಷ್ಟ ಬಂದ ಹಾಗೆ ನಾವೆಲ್ಲ ಕಟ್ಕೊಂಡಿದ್ದೀವಿ, ತುಂಬ ಚೆನ್ನಾಗಿದೆ ಅಂತ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾದ್ದು ರಾತ್ರಿ ಹೊತ್ತು ನನಗೆ ಮಲ್ಗಕ್ಕಾಗಲ್ಲ ಅಂತ. ಯಾಕೆ ಅಂತಂದರೆ 11 ಗಂಟೆ ಅಷ್ಟೊತ್ತಿಗೆ ಗಾಡಿಗಳು ಓಡಾಡ್ತಾ ಇರುತ್ತೆ, ಎದುರುಗಡೆ ಮನೆಯದು ಪಾರ್ಕಿಂಗಿಗೆ ಬರ್ತಾರೆ. ನಾ ಅಲ್ಲಿ ವಾಸ ಮಾಡುವವರೆಗೆ ಅದು ಗೊತ್ತಾಗಲಿಲ್ಲ.
ಹ್ಮ್
ಈಗ ರಾತ್ರಿ ಹೊತ್ತು ಅವರೆಲ್ಲ ನೈಟ್ ಶಿಫ್ಟ್ ಮಾಡೋರು ಅನಿಸುತ್ತೆ, ಅವರೆಲ್ಲ ರಾತ್ರಿ 11 ಗಂಟೆಯಿಂದ 12 ಗಂಟೆ ತನಕ ಗಾಡಿಗಳನ್ನು ತಗೊಂಡ್ಬರ್ತಾರೆ.
ಕರೆಕ್ಟ್.
ಈಗ ಶಬ್ದ ಕೇಳಿಸ್ತಾ ಇದೆ.
ಎಚ್ಚರ ಆಗತ್ತೆ.
ನಮ್ಮದೇ ಮನೆ ಮಕ್ಕಳು ಅವರು ಕೂಡ ಅವ್ರು 11 ಗಂಟೆ ಮೇಲೆ ಅವರು ಹೊರಗಡೆ ಹೋಗೋದು ಬರೋದು ಎಲ್ಲ ಮಾಡ್ತಾ ಇರ್ತಾರೆ. ಗೇಟ್ ಶಬ್ದ ಆಗ್ತಾನೇ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ನನಗೆ ನಿದ್ದೆ ಬರಲ್ಲ.
<laughs>
ಈಸ್ಟ್ ಫೇಸಿಂಗ್ ಅನುಕೂಲವಾಗಿದ್ದೀವಿ, ಒಳ್ಳೆ ಪ್ರಕಾರ ಒಳ್ಳೆ ವಾಸ್ತು ಮನೆ ಕಟ್ಟಿದ್ದೀವಿ, ಒಳ್ಳೆ ಮೆಟೀರಿಯಲ್ಸ್ ಹಾಕಿದ್ದೀವಿ, ಆದರೂ ಈ ಚಾಲೆಂಜಸ್ ಯಾಕೆ ಅಂದರೆ ಇದು ನಾನು ವಾಸಕ್ಕೆ ಹೋಗುವವರೆಗೆ ನಂಗೆ ಅದು ಗೊತ್ತಾಗಲಿಲ್ಲ ಅಲ್ವಾ?
ವಾಸ್ತು ಪ್ರಕಾರ. ಹ್ಮ್ ಹ್ಮ್ <laughs> ಕರೆಕ್ಟ್ ಕರೆಕ್ಟ್.
ಈಗ ನೀರು ಚೆನ್ನಾಗಿದೆ ಅಲ್ಲಿ. 3 ಗಂಟೆ ರಾತ್ರಿಗೆ ನಮ್ಮ ಮನೆಯ ಪಕ್ಕದಲ್ಲಿ ಆ ಕಡೆ ಇರುವ ಒಂದು ಸ್ಮಶಾನದಲ್ಲಿ ಬೇಕಾದಷ್ಟು ನವಿಲುಗಳು ಕೂಗುತ್ತೆ. 1 ಗಂಟೆ ಅಷ್ಟೊತ್ತಿಗೆ ನಾಯಿಗಳು ಕೂಗುತ್ತೆ. ಈಗ 11 ಗಂಟೆಯಿಂದ 12 ಗಂಟೆ ತನಕ ವೆಹಿಕಲ್ಸು, 1 ಗಂಟೆಯಿಂದ 2 ಗಂಟೆವರೆಗೂ ನಾಯಿಗಳು, 3 ಗಂಟೆಯಿಂದ 4 ಗಂಟೆವರೆಗೂ ನವಿಲುಗಳು.
<laughs>
ಈಗ ನಾನು ಏನು ಮಾಡಬೇಕು? ನನಗೆ ಈಗ ನಿದ್ದೆ ಬರಲಿಲ್ಲ. ಆ ನಿದ್ದೆ ಬರದೇ ಇರುವ ಎಫೆಕ್ಟು ಅನಾರೋಗ್ಯ ಶುರು ಆಯಿತು.
ನಾನು ಅದಕ್ಕೆ ಹೊಸ ರೂಪ ಕಂಡುಹಿಡ್ಕೊಂಡೆ, ಅಂದರೆ ಹೊಸದೊಂದು ಆಯಾಮ ಕಂಡುಹಿಡ್ಕೊಂಡೆ ಅಥವಾ ಒಂದು ಹೊಸ ಐಡಿಯಾ ಬಂತು. AC ಹಾಕ್ಸ್ಕೊಂಡೆ, ಬಾಗಿಲುಗಳನ್ನು ಹಾಕ್ಕೊಂಡೆ, ಸ್ವಲ್ಪ AC ಹಾಕ್ಕೊಂಡು ಬೆಚ್ಚಗೆ ಹೊದ್ಕೊಂಡು ಮಲ್ಕೊಂಡ್ರೆ ನನಗೆ ಈ ಶಬ್ದಗಳ ಡಿಸ್ಅಡ್ವಾಂಟೇಜ್ ಕಡಿಮೆ ಆಯಿತು. ಸೊ ಸೊಲ್ಯೂಷನ್ ಇದೆ,
ಎಲ್ಲ ಪ್ರಾಬ್ಲಮ್ಗೂ
ಸೊಲ್ಯೂಷನ್ ಇದೆ. ಮೂರೊತ್ತು ACನಲ್ಲೇ ಇದ್ದಾಗ ಅದರ ತೊಂದರೆ ಆಗ್ಬೋದು.
correct.
ಆದರೆ ರಾತ್ರಿ ಮಲಗುವಾಗ AC ಹಾಕ್ಕೊಂಡು ಮಲ್ಕೊಂಡ್ರೆ ನಾನು ACಗೆ ಸೂಟ್ ಆದವನಲ್ಲ, ನನಗೆ AC suit ಆಗಲ್ಲ ಅಥವಾ ACಗೆ ನಾನು ಸೂಟ್ ಆಗಲ್ಲ.
Okay okay,
ಆದರೆ ವಿಧಿ ಇಲ್ಲ ನನಗೆ. ಹೀಗೆ ಎಚ್ಚರವಾಗಿ ಬೇಜಾರು ಮಾಡಿಕೊಳ್ಳುವ ಬದಲು ನಾನು ಹೊಸದು ತಂದು ಕಂಡಿಡ್ಕೊಂಡೆ. ಈಗ I am comfortable.
thank you.
ನಿದ್ದೆ ಬರದೇ ಇರೋದಕ್ಕಿಂತ ಈಗ ನಿದ್ದೆ ಬರ್ಲಿಕ್ಕೆ ಶುರು ಆಗಿದೆ. ಮೇ ಬಿ ಒಂದಷ್ಟು ಕಫ ಕಟ್ಟುತ್ತೆ, ಬೆಳಗ್ಗೆ ಅದು ಕ್ಲೀನ್ ಮಾಡ್ಕೋತೀನಿ. ಇದು ವಾಸ್ತು ನೋಡಿದ್ರೂ ತುಂಬ ಚೆನ್ನಾಗಿರುವ ವಾಸ್ತುನಲ್ಲೂ ಬರುವಂತಹ problems ಇದೆ.
ಇವಾಗ ಇಷ್ಟೆಲ್ಲ ನೋಡಿದ್ಮೇಲೂ ವಾಸ್ತು ಎಲ್ಲೋ ಸರಿಗಿಲ್ಲ, ಅದಕ್ಕೆ ಹಿಂಗೆಲ್ಲ ಆಗ್ತಿದೆ ಅಂತ ಹೇಳಕ್ ಆಗೋದೇ ಇಲ್ಲ. These are the practical difficulties.
Correct. 3-4 floor ಇದೆ ನಮ್ಮದು, ಎಲ್ಲ ಮನೆಯವರೆಲ್ಲ ಒಂದೇ ಜಾಗದಲ್ಲಿದ್ದೀವಿ. ಈಗ ನನ್ನ ಎರಡನೇ ಫ್ಲೋರು, ಎಷ್ಟೋ ಸಲ ಲಿಫ್ಟ್ ವರ್ಕ್ ಆಗಲ್ಲ, ನಡಿಬೇಕಾಗುತ್ತೆ. ನಡೆಯೋದನ್ನು ಚಾಲೆಂಜ್ ಅಂದ್ಕೊಳ್ಳ, ಅಡ್ವಾಂಟೇಜ್ ಅಂದ್ಕೊಳ್ಳ, ಡಿಸ್ಅಡ್ವಾಂಟೇಜ್ ಅಂತ ಅಂದ್ಕೊಳ್ಳ. ತುಂಬ ವಯಸ್ಸಾದವರಿದ್ದರೆ ನಡೆಯೋದು ಕಷ್ಟ ಆಗ್ಬೋದು. ಅದಕ್ಕೆ ಆಲ್ಟರ್ನೇಟ್ ಏನಿರುತ್ತೆ, ಅದಕ್ಕೊಂದು UPS connect ಮಾಡಿರ್ತೀವಿ ಅಥವಾ ಒಂದು ಜನ್ರೇಟರ್ ಕನೆಕ್ಟ್ ಮಾಡಬೇಕಾಗುತ್ತೆ.
ಕರೆಕ್ಟ್.
ಸೊ Challenges ಇದೆ, problems ಇದೆ, ಆದರೆ ಎಲ್ಲ ಪ್ರಾಬ್ಲಮ್ಗಳಿಗೆ ಒಂದಷ್ಟು ಸೊಲ್ಯೂಷನ್ಸು ಇದೆ. ಈ ಎರಡು ನೆಗೆಟಿವ್ಗಳಲ್ಲಿ, ಎರಡು ಪ್ರಾಬ್ಲಮ್ಸಲ್ಲಿ ಯಾವುದು ಚಿಕ್ಕ ಪ್ರಾಬ್ಲಮ್, ಯಾವುದು ಚಿಕ್ಕ ನೆಗೆಟಿವ್,
ರೈಟ್.
ಅಂದರೆ ಎರಡೂ ಕೂಡ ನೆಗೆಟಿವ್ ಎಫೆಕ್ಟ್ಸೇ. ಅದರಲ್ಲಿ ಯಾವುದು ಚಿಕ್ಕ ನೆಗೆಟಿವ್? AC ಇಲ್ಲದೆ ಇರೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ AC ಹಾಕ್ಕೊಳ್ಳೇಬೇಕಾದಂಥ ಸಂದರ್ಭ ಬಂದಾಗ, ಈಗ ಚೆನ್ನೈ ಅಂತ ಊರುಗಳಲ್ಲಿ ಸಾಧಾರಣ ಜನನೂ ಕೂಡ ಅವರು 38, 39 ಡಿಗ್ರಿ ಹೋಗುತ್ತೆ, ಸಾಧಾರಣ ಜನ ಕೂಡ AC ಹಾಕೋತಾರೆ.
ಏನೂ ಮಾಡೋಕ್ಕಾಗಲ್ಲ. ಎಸ್, ಹೌದು ಹೌದು,
ಅಲ್ಲಿ ಅದು ಲಕ್ಸುರಿ ಅಲ್ಲ, ಬೇಸಿಕ್ ನೀಡ್ ಆಗೋಗಿದೆ.
ಬೇಸಿಕ್ ನೀಡ್ ಅದು.
ಮುಂಬೈಯಲ್ಲಿ ಬೇಸಿಕ್ ನೀಡ್.
ಕರೆಕ್ಟ್.
ನಮಗೆ ಮಾತ್ರ ಈಗ ಮುಂಬೈಯಲ್ಲಿ 20 ಅಡಿ ರೋಡಲ್ಲಿ ಆಚೆ ಈಚೆ ಇಡೀ ರಾತ್ರಿ ಓಡಾಡ್ತಾನೆ ಇರುತ್ತಪ್ಪ, ವೆಹಿಕಲ್ ಓಡಾಡ್ತಾನೆ ಇರುತ್ತೆ, ಅವ್ರು ಮಲಗಲೇಬೇಕು, ಆ ಅಭ್ಯಾಸ ಮಾಡ್ಕೋತಾರೆ. ಸೊ ಅದನ್ನು ವಾಸ್ತು ಅಂತ ಹೇಳಲಿಕ್ಕಾಗಲ್ಲ.
ಕರೆಕ್ಟ್.
ವಾಸ್ತುನೇ, ಆದರೆ ಪ್ರಾಕ್ಟಿಕಲ್ ವಾಸ್ತು ಇದೆಲ್ಲ. ಸೊ ಹಾಗಾಗಿ east facing, north facing, south facing ದಿಕ್ಕುಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಯಾವ ದಿಕ್ಕು ನಿಮಗೆ ಸೂಟಬಲ್ ಅನಿಸಿದೆ, ಸಿಕ್ಕಿದೆ, ಸೈಟ್ ಬಂದಿದೆ, ಅಪ್ಪ ಅಮ್ಮನಿಂದ ಬಂದಿದೆ, ಯಾವುದೋ ಒಂದು ಗಿಫ್ಟ್ ಆಗಿ ಬಂದಿದೆ ಅಥವಾ ಪಾರ್ಟಿಷನ್ ಆಗಿ ಬಂದಿದೆ, ನಿಮಗೆ ಬಂದಿರುವಂಥದ್ದನ್ನು ಖುಷಿಯಾಗಿ ತಗೊಳ್ಳಿ.
ನಿಜವಾಗ್ಲೂ ಇವಾಗ ಯಾವುದೋ ದಿಕ್ಕಲ್ಲಿರುತ್ತೆ, ಎಷ್ಟೋ ಖರ್ಚು ಮಾಡಿ ಏನೇನೋ ಬದಲಾಯಿಸ್ತಾರೆ, ಆದ್ರೂ ಏನೋ ಸಾಲ್ವ್ ಆಗಲ್ಲ. ಇನ್ನೊಬ್ರು ವಾಸ್ತು ಕನ್ಸಲ್ಟೆಂಟ್ ಬರ್ತಾರೆ, ಇಲ್ಲೇನೋ ಸಂಪ್ ಬೇಡ, ಇಲ್ಲೇನೋ ಕಿಟಕಿ ಬೇಡ, ಇಲ್ಲಿ ಮೆಟ್ಲು ಬೇಡ, ಇಷ್ಟು ಮೆಟ್ಲು ಬೇಡ ಅಂತಾರೆ. ತುಂಬಾ ಅದಕ್ಕೆ ಸುರಿತಾ ಇದ್ದಾರೆ. ಹಂಗಂತ ತಪ್ಪು ಅಂತ ಹೇಳಲ್ಲ. ಎಲ್ಲೋ ಒಂದ್ ಕಡೆ ನೀವು ಹೇಳ್ದಂಗೆ ಒಂದು ಅವೇರ್ನೆಸ್ ಇಟ್ಕೊಂಡ್ರೆ
ಅದೆಲ್ಲ ಇಂಟರ್ನಲ್ಲಿ ಸರಿ ಮಾಡ್ಕೋಬೋದು.
ಎಕ್ಸಾಕ್ಟ್ಲಿ.
ಮೊದಲು ಪ್ರಾಕ್ಟಿಕಲಿ ಮನೆ ಒಳಗಡೆ ಸರಿ ಮಾಡ್ಕೋಬೋದು, ಎರಡನೇದು ಇಲ್ಲಿ ಸರಿ ಮಾಡ್ಕೋಬೋದು. ಇಲ್ಲಿ ಹೊಸ ಐಡಿಯಾಗಳು ಹೊರಡುತ್ತಾರೆ, ಚೆನ್ನಾಗಿ ಬಂದರೆ ಆ ಎಲ್ಲ problems ಸಾಲ್ವ್ ಆಗುತ್ತೆ.
ಎಕ್ಸಾಕ್ಟ್ ಸಾಲ್ವ್ ಆಗುತ್ತೆ.
ಎರಡನೇದು, ಈಗ ನಾನು ಈಸ್ಟ್ ಫೇಸಿಂಗಿನ ಅಡ್ವಾಂಟೇಜಸ್ ಹೇಳಿದೆ. ಇದೇ ಈಸ್ಟ್ ಫೇಸಿಂಗು ನನ್ನ ಮನೆ ಇರೋದು ಚಾಮುಂಡಿ ಬೆಟ್ಟದಿಂದ ಹತ್ತತ್ರ ಒಂದು 5 ಕಿಲೋಮೀಟರ್ ದೂರದಲ್ಲಿ. ಆದರೂ ಕೂಡ ನನಗೆ ಈಸ್ಟ್ ಫೇಸಿಂಗಿನ ಬಿಸಿಲು ಡೈರೆಕ್ಟ್ಲಿ ಚಾಮುಂಡಿ ಬೆಟ್ಟವನ್ನು ದಾಟಿ ನನಗೆ ಸಿಗಬೇಕಂದ್ರೆ ನನ್ನ ಮನೆಗೆ ನಾನು ಥರ್ಡ್ ಫ್ಲೋರಿಗೆ ಹೋದರೆ ನನಗೆ 7, 7:15 ಸಿಗುತ್ತೆ.
ಫೋರ್ತ್. ಓ.
ಸೆಕೆಂಡ್ ಫ್ಲೋರಲ್ಲಿದ್ದರೆ ಅದೇ ಬಿಸಿಲು ನನಗೆ 7:45 ಸಿಗುತ್ತೆ. ಹತ್ತತ್ರ ಚಾಮುಂಡಿ ಬೆಟ್ಟದ ಹತ್ರನೇ ಮನೆ ಇರೋರಿಗೆ ಆ ಕಡೆಯಿಂದ ಬಿಸಿಲು ದಾಟಿ ಬೆಟ್ಟವನ್ನು ದಾಟಿಕೊಂಡು ಅವರಿಗೆ ಮನೆ ಬಿಸಿಲು ಬೀಳಬೇಕಂದ್ರೆ 9 ಗಂಟೆ ಆಗುತ್ತೆ.
ಆಗೋಗ್ಬಿಡತ್ತೆ,
ಸೊ ಅವರಿಗೆ ಈಸ್ಟ್ ಫೇಸಿಂಗ್ ಆಗಲಿ ನಾರ್ತ್ ಫೇಸಿಂಗ್ ಆಗಲಿ ಅದು ಅಡ್ವಾಂಟೇಜ್ ಸಿಗಲ್ಲ. ಈಸ್ಟ್ ಫೇಸಿಂಗಿನ ಪರ್ಟಿಕ್ಯುಲರ್ ಅಡ್ವಾಂಟೇಜ್ ಆಫ್ ಎಳೆ ಬಿಸಿಲು ಇದೆಯಲ್ಲ, ಅದು ಸಿಗಲ್ಲ.
ಸಿಗಲ್ಲ.
ಅವಾಗ ಏನು ಮಾಡಬೇಕು? ಬಿಸಿಲಿರುವ ಜಾಗಕ್ಕೆ ಹೋಗಬೇಕು. ನಾನು ಕಂಡುಹಿಡ್ಕೊಂಡಿರೋಂಥದ್ದು. ಮನೆಯಲ್ಲಿ ಊಟ ಇಲ್ಲ, ಇವತ್ತು ಮಾಡಲಿಕ್ಕಾಗಿಲ್ಲ, ಗ್ಯಾಸ್ ಇಲ್ವೋ ಅಥವಾ ಅಡುಗೆ ಇಲ್ವೋ, ಮೂಡ್ ಇಲ್ವೋ, ನಾವು ಹೋಟ್ಲಿಗೆ ಹೋಗ್ತೀವಲ್ವಾ, ಹಾಗೆ ಪಾರ್ಕಿಗೆ ಹೋಗಿ, ಬಿಸಿಲು ಬರುವಂತಹ ಪಾರ್ಕಿಗೆ ಹೋಗಿ.
ಕರೆಕ್ಟು. Perfect, simple, very simple.
Daily ಹೋಗ್ಬೇಕಾ ಅಂತಂದರೆ ಡೈಲಿ ಆಫೀಸ್ಗೆ ಹೋಗ್ಬೇಕಲ್ವಾ, ದುಡಿಯೋಕ್ಕೆ ಹೋಗ್ಬೇಕಲ್ವಾ, ಡೈಲಿ ತರಕಾರಿ ತಗೋಕೆ ಹೋಗ್ಬೇಕಲ್ವಾ, ಹಾಗೆ ಬಿಸಿಲು ತೊಗೊಂಬರಕ್ಕೆ ಹೋಗಿ, ಅರ್ಧ ಗಂಟೆ ಬಿಸಿಲು ತೊಗೊಂಬರಕ್ಕೆ ಹೋಗಿ.
ಡೈಲಿ ಊಟ ಮಾಡ್ಬೇಕಲ್ವಾ? ಇಲ್ಲ, ತುಂಬ ಒಳ್ಳೆ ವಿಷಯ.
ನಿಮ್ಮ ಮನೇಲಿ ಬಿಸಿಲು ಬಂದಿಲ್ಲಪ್ಪ, ಬೇಜಾರು ಮಾಡ್ಕೋಬೇಡಿ, ಬಿಸಿಲು ಬರೋ ಜಾಗಕ್ಕೆ ಹೋಗಿ. ಬಿಸಿಲು is very important. ಎಳೆಯ ಬಿಸಿಲು ತುಂಬ ಇಂಪಾರ್ಟೆಂಟ್. ನಾವು ಅದನ್ನು ವೈಟಮಿನ್ ಡಿಫಿಷಿಯನ್ಸಿ ಅಂತ ಹೇಳ್ತೀವಿ, ವೈಟಮಿನ್ ಡಿ ಡಿಫಿಷಿಯನ್ಸಿ ಅಂತ ಹೇಳ್ತೀವಿ. ನಮಗೆ ಆ ಡಿ ಡಿಫಿಷಿಯನ್ಸಿ ಡೈರೆಕ್ಟ್ಲಿ ಫ್ರೀಯಾಗಿ ಸಿಗ್ತಾ ಇರೋವಾಗ, ವೈಟಮಿನ್ ಡಿನೇ ಡೈರೆಕ್ಟ್ಲಿ ಸಿಗ್ತಾ ಇರೋವಾಗ ತಗೊಳ್ಳೋಣ, ರಕ್ತ ಶುದ್ಧಿ ಆಗುತ್ತೆ, ಹಾರ್ಟ್ ಕ್ಲೀನ್ ಆಗುತ್ತೆ, ಎಲ್ಲವೂ ಚೆನ್ನಾಗಾಗತ್ತೆ.
ಕರೆಕ್ಟ್.
ಯಾವಾಗ ಸಾಧ್ಯ? ನಾವು ಅದನ್ನು ಅರ್ಥ ಮಾಡ್ಕೊಂಡಾಗ, ಹಾರ್ನೆಸ್ ಮಾಡಿದಾಗ. ಸೊ ಎಷ್ಟು ಜನಕ್ಕೆ ಅಡ್ವಾಂಟೇಜ್ ಇದೆ ಅಷ್ಟೇ ಡಿಸ್ಅಡ್ವಾಂಟೇಜಸ್ಸು ಇರುತ್ತೆ. So East facing ಅನ್ನೋವಂಥದ್ದು ಅದು ವರವೂ ಹೌದು, ಶಾಪವೂ ಹೌದು.
beautiful.
So anybody don't feel bad. ನನಗೆ ಬಿಸಿಲು ಬಂದಿಲ್ಲ, ನಂದು ಈಸ್ಟ್ ಫೇಸಿಂಗ್ ಸೈಟ್ ಇಲ್ಲ, ನಾರ್ತ್ ಫೇಸಿಂಗ್ ಇದೆ ಅಥವಾ ಸೌತ್ ಫೇಸಿಂಗ್ ಇದೆ, ಯಾವುದಕ್ಕೂ ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇಲ್ಲಿ ನೀವು ಫಸ್ಟ್ ಹೇಳಿದ್ರಿ ಸೂಪರ್ಸ್ಟಿಷಿಯಸ್ ಅಂತ, ನಂಬಿಕೆಗಳು ಅಂತ ಹೇಳ್ತೀವಿ.
ಹೌದು.
ಇದರಲ್ಲಿ ನನ್ನ ಎರಡು ತತ್ವಗಳಿದೆ, ಮೂಲ ನಂಬಿಕೆಗಳು, ಮೂಢನಂಬಿಕೆಗಳು ಅಂತ ಎರಡು ತತ್ವ ಇದೆ. ನನಗೆ ಮನೆಗೆ ಸೈಟ್ ಸಿಕ್ಕಿದೆ, ಅದು ಮೂಲ ನಂಬಿಕೆ. ಯಾರೋ ನನಗೆ ಸೈಟ್ ಕೊಟ್ಟಿದ್ದಾರೆ ಅಥವಾ ನನಗೆ ಸೈಟ್ ತಗೊಳ್ಳಿಕ್ಕಾಗಿದೆ, ಮೂಲ ನಂಬಿಕೆ. ಮನೆ ಕಟ್ಟಲಿಕ್ಕೆ ಶಕ್ತಿ ಇದೆ, ಮೂಲ ನಂಬಿಕೆ.
ನಿಜ.
ಮೂಢನಂಬಿಕೆಗಳು ಬಂದಾಗ ದಿಕ್ಕುಗಳ ಕಡೆ ಗಮನ ಕೊಡೋಣ.
ಎರಡನೇದು, ಬಾಡಿಗೆ ಮನೆಯಲ್ಲಿದ್ದೀರಿ, ಹುಡ್ಕೋಕ್ಕಾಗಲ್ಲ, ನಂಗೆ ಈಸ್ಟ್ ಫೇಸಿಂಗ್ ಬಾಡಿಗೆ ಮನೆಯೇ ಸಿಗುತ್ತೆ ಅಂತ, ವೆಸ್ಟ್ ಫೇಸಿಂಗೇ ಸಿಗುತ್ತೆ ಅಂತ ಹುಡ್ಕೋಕ್ಕಾಗಲ್ಲ.
ಯಾವ್ದು ಬೇಕಾ?
ಹಾಗೆ ಸಿಕ್ಕಿದಾಗ ತುಂಬ ಡಿಸ್ಟೆನ್ಸಲ್ಲಿ ಸಿಕ್ಕಿರ್ಬೋದು, ಟ್ರಾವೆಲಿಂಗ್ ಪ್ರಾಬ್ಲಮ್ ಇರ್ಬೋದು. ಸೊ ಹಾಗಾಗಿ ಯಾವ ದಿಕ್ಕು ಸಿಕ್ಕಿದ್ರೂ ತಗೊಳ್ಳಿ. ಡಿಫಿಷಿಯನ್ಸಿ ಏನೇನಿದೆ ಅದನ್ನ ಹೊರಗಡೆಯಿಂದ ತಗೊಂಡ್ಬಂದು ಕೊಡಿ.
ಒಂದು ಗಾದೆ ಇದೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಎರಡೂ ಒಬ್ಬ ಮನುಷ್ಯನ ಜೀವನದಲ್ಲಿ ಒಂದು ಅಸಾಮಾನ್ಯ ಸಾಧನೆ ಅಂತ ಹೇಳ್ತಾರೆ ದೊಡ್ಡವರು, ಹೇಳ್ತಾ ಬಂದಿದ್ದಾರೆ. ಜೀವಮಾನ ಎಲ್ಲ ದುಡ್ದಿರೋ ದುಡ್ಡನ್ನ ಒಂದು ಮನೆಗೆ ಹಾಕುವಾಗ ಅವ್ರಿಗೆ ಎಷ್ಟೋ ಇಂಥ ಕನ್ಫ್ಯೂಷನ್ಸ್ ಇರುತ್ತೆ. ಅದಕ್ಕೆಲ್ಲ ತುಂಬಾ ಸಮಾಧಾನಕರವಾದಂಥ ಸೊಲ್ಯೂಷನ್ ಕೊಟ್ಟಿದ್ದಾರೆ. ಯಾವ್ದಕ್ಕಾದ್ರೂ ಪರವಾಗಿಲ್ಲ, ಇಲ್ಲಿ ಸರಿಗಿರ್ಬೇಕು ಅಂಡ್ ಪ್ರಾಕ್ಟಿಕಲ್ ಆಗಿ ಯಾತಕ್ಕೆ ಯಾವ್ದಕ್ಕೂ ಹೇಗೆ ವರ್ಕ್ ಆಗುತ್ತೆ ಅನ್ನುವಂಥ ಸಮಾಧಾನದ ಮಾತು ಕೊಟ್ಟಿದ್ದೀರಾ. Thank you so much for that.
Thank you.
Thank you.